ಬೆಂಗಳೂರು ರಿಯಲ್ ಎಸ್ಟೇಟ್ಗೆ ಅದೇ ರೀತಿ ಬೆಂಗಳೂರಿನಲ್ಲಿ ಸದ್ಯಕ್ಕೆ ನಿರ್ಮಾಣ ಹಂತದಲ್ಲಿರುವಂತಹ ಕಟ್ಟಡದ ಮಾಲೀಕರಿಗೆ ಬೆಂಗಳೂರು ಜಲಮಂಡಳಿ ಅಂದರೆ BWSSB ಒಂದು ಶಾಕಿಂಗ್ ನ್ಯೂಸನ್ನು ಕೊಟ್ಟಿದೆ. ಈ ಒಂದು ನಿಯಮವನ್ನು ನೀವು ಪಾಲಿಸಲಿಲ್ಲ ಅಂತಂದರೆ ನಿಮ್ಮ ಕಟ್ಟಡದ ಪರವಾನಗಿಯನ್ನೇ ರದ್ದು ಮಾಡುವಂಥ ಎಚ್ಚರಿಕೆಯನ್ನು BWSSB ಕೊಟ್ಟಿರುವಂಥದ್ದು. ಹಾಗಿದ್ರೆ ಇದೇನು ಕತೆ ಅಂತ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಆದರೆ ಅದಕ್ಕೂ ಮೊದಲು ನೀವಿನ್ನೂ ಕೂಡ News18 YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಫಾಲೋ ಮಾಡಿ. ನಮ್ಮ ವಿಡಿಯೋಗಳು ಕಂಟೆಂಟ್ ಫುಲ್ ಆಗಿದೆ ಅಂತ ಅನ್ಸಿದ್ರೆ ನಿಮ್ಗೆ ಅನ್ಸಿದ್ರೆ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ ಪ್ರತಿಯೊಂದು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಸ್ನೇಹಿತರೆ, ನಿಮಗೆ ಗೊತ್ತಿದೆ ಬೆಂಗಳೂರಿನಲ್ಲಿ ಹಿಂದೆಂದೂ ಅಂದರೆ ಕಳೆದ ಒಂದು 10-20 ವರ್ಷಗಳಲ್ಲಿ ಕಾಣದಂಥ ರೀತಿಯಲ್ಲಿರುವಂಥ ಡ್ರಾಟ್ ಅಂದರೆ ಬರದ ಪರಿಸ್ಥಿತಿ ಬೆಂಗಳೂರಿನಲ್ಲಿ ನಿರ್ಮಾಣ ಆಗಿದೆ. ಕುಡಿಯುವ ನೀರಿಗಾಗಿ ಕೂಡ ಬೆಂಗಳೂರಿನಲ್ಲಿರುವಂಥ ಅನೇಕ ಭಾಗದ ಜನರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜಲಮಂಡಳಿ ಕೂಡ ನೀರಿನ ಪೂರೈಕೆಗಾಗಿ ಬಹಳ ಹರಸಾಹಸವನ್ನು ಪಡ್ತಾ ಇರುವಂಥದ್ದು. ಕಾವೇರಿ 4ನೇ ಹಂತ ಕಾಮಗಾರಿ ಮುಗಿದಿದ್ದೀಗ 5ನೇ ಹಂತದ ಕನೆಕ್ಷನ್ ಕೂಡ ಬರ್ತಾ ಇದೆ. ಆದರೆ ಅಲ್ಲಿ ಕನೆಕ್ಷನ್ ಕೊಟ್ಟರು ಕೊಡೋದಕ್ಕೆ ನೀರಿಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ಬೆಂಗಳೂರಿನಲ್ಲಿ ನಿರ್ಮಾಣ ಆಗಿರುವಂಥದ್ದು. ಸೊ ಹೀಗಾಗಿ ಪ್ರತಿಯೊಂದು ಹನಿ ನೀರು ಕೂಡ ನಾವು ಬಹಳ ಯೂಸ್ಫುಲ್ ಆಗಿ ಯೂಸ್ ಮಾಡ್ಕೋಬೇಕು, ಅನಗತ್ಯವಾಗಿ ಯಾರೂ ಕೂಡ ನೀರನ್ನ ಪೋಲ್ ಮಾಡಬಾರ್ದು ಅನ್ನುವಂಥ ಒಂದು ಆ ನಿರ್ದೇಶನವನ್ನ ಜಲಮಂಡಳಿ ಅಧಿಕಾರಿಗಳು ಕೊಡ್ತಾ ಇರುವಂಥದ್ದು. ಆದರೆ ಬೆಂಗಳೂರಿನಲ್ಲಿರುವಂಥ ರಿಯಲ್ ಎಸ್ಟೇಟ್ ಕುಳಗಳು ಜೊತೆಗೆ ಕಟ್ಟಡದ ಮಾಲೀಕರು ಬೇಕಾಬಿಟ್ಟಿಯಾಗಿ ಕುಡಿಯುವ ನೀರನ್ನ ಕಟ್ಟಡ ನಿರ್ಮಾಣಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂಥ ದೂರು ಸಾರ್ವಜನಿಕ ವಲಯದಿಂದ ಬಂದಿರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯಾಗಿರುವಂಥ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾ ಇರುವಂಥದ್ದು. ಏನಪ್ಪಾ ಹಾಗಿದ್ರೆ ನಿರ್ಧಾರ ಅನ್ನುವಂಥದ್ದು, ಈಗಾಗಲೇ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಅಥವಾ ದೇವಸ್ಥಾನಗಳಲ್ಲಿ, ದೊಡ್ಡ ದೊಡ್ಡ ವಾಣಿಜ್ಯ ಕಾಂಪ್ಲೆಕ್ಸ್ ಸಂಕೀರ್ಣಗಳಲ್ಲಿ, ಆ ಜೊತೆಗೆ ದೊಡ್ಡ ಜನ ಎಲ್ಲೆಲ್ಲ ಓಡಾಡ್ತಿರ್ತಾರೋ ಅಲ್ಲೆಲ್ಲವೂ ಕೂಡ ನೀರಿನ ಬಳಕೆ ಜಾಸ್ತಿ ಆಗುತ್ತೆ. ಹೀಗಾಗಿ ಅಲ್ಲಿ ನೀರು ಹತೋಟಿಗೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಫ್ಲೋ ರಿಸ್ಟ್ರಿಕ್ಟರ್ ಅನ್ನುವಂಥ ಒಂದು ಸಾಧಕವನ್ನ ಬಳಸಿಕೊಂಡು ನೀರಿನ ಸೋರಿಕೆಯನ್ನು ತಡೆಯೋದಕ್ಕೂ ಕೂಡ ಸೂಚನೆಯನ್ನ ಕೊಟ್ಟಿರುವಂಥದ್ದು. ಮತ್ತೆ ಯಾರು ಅನಗತ್ಯವಾಗಿ ನೀರನ್ನ ಪೋಲ್ ಮಾಡ್ತಾರೋ ಅವರಿಗೆ 5,000 ರೂಪಾಯಿಯನ್ನ ದಂಡವನ್ನು ಕೂಡ ಹಾಕೋದಕ್ಕೆ ಜಲಮಂಡಳಿ ಅಧಿಕಾರಿಗಳು ನಿರ್ಧಾರವನ್ನ ಮಾಡಿರುವಂಥದ್ದು. ಇದರ ನಡುವೆ ಯಾರು ಕಟ್ಟಡ ನಿರ್ಮಾಣಕ್ಕೆ ಕುಡಿಯುವ ನೀರನ್ನ ಬಳಸ್ತಾರೆ ಅಂಥವ್ರಿಗೂ ಕೂಡ ಇದೀಗ ಕಿವಿ ಹಿಂಡೋದಕ್ಕೆ ಜಲಮಂಡಳಿ ಅಧಿಕಾರಿಗಳು ಮುಂದಾಗ್ತಾ ಇರುವಂಥದ್ದು. ಅಂದರೆ ಜಲಮಂಡಳಿ ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು, ನಿಮಗೆ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಸಂಸ್ಕರಿಸಿದ ನೀರನ್ನ ಬಳಸ್ಕೊಳ್ಳಿ, ಕುಡಿಯುವ ನೀರನ್ನ ಬಳಸ್ಕೋಬೇಡಿ ಅನ್ನುವಂಥ ಒಂದು ಆ ಸೂಚನೆಯನ್ನ, ಆದೇಶವನ್ನ ಜಲಮಂಡಳಿ ಅಧಿಕಾರಿಗಳು ಕೊಡ್ತಾ ಇರುವಂಥದ್ದು. ಕುಡಿಯುವ ನೀರನ್ನ ಕಟ್ಟಡ ನಿರ್ಮಾಣ ಕೆಲಸಗಳಿಗೆ ಬಳಸ್ಕೊಂಡ್ರೆ ಕುಡಿಯೋದಕ್ಕೆ ಜನರಿಗೆ ನೀರು ಕೊಡೋದಕ್ಕೆ ಸಾಧ್ಯ ಆಗಲ್ಲ ಅನ್ನುವಂಥ ಮಾತು ಅಧಿಕಾರಿಗಳದ್ದು. ಅಂತಂದ್ರೆ ನೀವು ಜಲಮಂಡಳಿಯ ಬಳಿ ಸಂಸ್ಕರಿಸಿದ ನೀರಿರುತ್ತೆ, ಅದನ್ನ ನಿಮ್ಮ ಬೇರೆ ಬೇರೆ ಗಾರ್ಡನ್ಗೋ ಅಥವಾ ಇನ್ನಿತರ ಕೆಲಸಗಳಿಗೆ ಜೊತೆಗೆ ಕಟ್ಟಡ ನಿರ್ಮಾಣಕ್ಕೂ ಕೂಡ ಬಳಸ್ಕೊಳ್ಳಿ ಅನ್ನುವಂಥ ಮಾತನ್ನ ಜಲಮಂಡಳಿ ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು. ಹೀಗಾಗಿ ಈ ಒಂದು ಯಾರು ಆ ಜಲಮಂಡಳಿಯ ಈ ನಿಯಮವನ್ನ ಉಲ್ಲಂಘಿಸ್ತಾರೋ ಅವರ ಆ ಕಟ್ಟಡ ನಿರ್ಮಾಣಕ್ಕೆ BBMPಯಿಂದ ಅವ್ರೇನ್ ಪ್ಲಾನ್ ಅಪ್ರೂವಲ್ ತಗೊಂಡಿರ್ತಾರೋ ಆ ಅಪ್ರೂವಲ್ ಅನ್ನ ರದ್ದು ಮಾಡೋದಕ್ಕೆ, ಆ ಲೈಸೆನ್ಸ್ ಅನ್ನ ರದ್ದು ಮಾಡೋದಕ್ಕೆ ಇದೀಗ BBMPಗೆ ಜಲಮಂಡಳಿ ಅಧಿಕಾರಿಗಳು ಒಂದು ಪ್ರಸ್ತಾವನೆಯನ್ನ ಕೊಟ್ಟಿರುವಂಥದ್ದು. ಅವರು ಜಲಮಂಡಳಿ ಅಧಿಕಾರಿಗಳು ಕೊಟ್ಟಿರುವಂಥ ಪ್ರಸ್ತಾವನೆಯಲ್ಲಿ ಯಾವ್ಯಾವ ಮಾಹಿತಿಗಳು ಉಲ್ಲೇಖ ಆಗಿದೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋದ್ರೆ, ಅಂದ್ರೆ ಈಗಾಗಲೇ ಜಲಮಂಡಳಿ ಒಂದು ನಿಯಮವನ್ನ ಜಾರಿಗೆ ತಂದಿದೆ. ಈ ನಿಯಮದ ಪ್ರಕಾರ ಸಂಸ್ಕರಿಸಿದ ನೀರನ್ನು ಮಾತ್ರ ಕಟ್ಟಡ ನಿರ್ಮಾಣಕ್ಕೆ ಬಳಸ್ಕೋಬೇಕು ಅನ್ನುವಂಥದ್ದು ಆ ಜಲಮಂಡಳಿಯ ಕಾನೂನು. ಆದರೆ ಇಲ್ಲಿ ಬೆಂಗಳೂರಿನಲ್ಲಿ ಬೇಕಾಬಿಟ್ಟಿಯಾಗಿ ಕುಡಿಯುವ ನೀರನ್ನು ಸೇರಿಸಿ ಒಳ್ಳೆಯ ನೀರನ್ನು ಕೂಡ ಕಟ್ಟಡ ನಿರ್ಮಾಣಕ್ಕೆ ಬಳಸ್ಕೊಂಡು ಅದನ್ನು ಪೋಲ್ ಮಾಡುವಂಥ ಒಂದಿಷ್ಟು ದೂರುಗಳು ಬರ್ತಾ ಇದೆ ನಮಗೆ. ಹೀಗಾಗಿ ಅವರು ನಮ್ಮ ಕಾನೂನನ್ನು ಫಾಲೋ ಮಾಡಬೇಕು ಅಂತಂದ್ರೆ, ಅವ್ರಿಗೆ ಅರ್ಥ ಆಗಬೇಕು ಅಂತಂದ್ರೆ, ನೀವು ಅಂದರೆ BBMPಗೆ ಹೇಳ್ತಾ ಇರುವಂಥದ್ದು, BBMPಯಿಂದ ಕೊಟ್ಟಿರುವಂಥ ಪರವಾನಗಿ ಲೈಸೆನ್ಸ್ ಏನಿದೆ ಕಟ್ಟಡ ನಿರ್ಮಾಣಕ್ಕೆ ಅದನ್ನು ರದ್ದು ಮಾಡಬೇಕು. ಯಾರು ಈ ಒಂದು ನಿಯಮವನ್ನು ಉಲ್ಲಂಘಿಸ್ತಾರೋ ಅವರ ಪರವಾನಗಿಯನ್ನು ರದ್ದು ಮಾಡಿದ್ರೆ ಮಾತ್ರ ಈ ನಿಯಮ ಬಹಳ ಇಂಪ್ಯಾಕ್ಟ್ಫುಲ್ ಆಗಿ ನಮಗೆ ಜಾರಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ಜಲಮಂಡಳಿ ಅಧಿಕಾರಿಗಳ ಮಾತು. ಇದರ ಜೊತೆ ಜೊತೆಗೆ ಅದು ದೇವಸ್ಥಾನಗಳಾಗಿರ್ಬೋದು, ದೊಡ್ಡ ದೊಡ್ಡ ಮಾಲ್ಗಳಾಗಿರ್ಬೋದು, ಮತ್ತು ಈ ಒಂದು ಥಿಯೇಟರ್ಗಳಾಗಿರ್ಬೋದು, ಅಥವಾ ಜನನಿಬಿಡ ಪ್ರದೇಶ ಎಲ್ಲೆಲ್ಲಿ ಜನ ಓಡಾಡ್ತಿರ್ತಾರೆ ಅಲ್ಲೆಲ್ಲವೂ ಕೂಡ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ನೀರಿನ ಖರ್ಚಾಗುತ್ತೆ. ಇದರ ಮೇಲೆ ಕೂಡ ಏನು ಒಂದು ಹತೋಟಿಯನ್ನು ತರೋದಕ್ಕೆ ಫ್ಲೋ ರಿಸ್ಟ್ರಿಕ್ಟರ್ ಅನ್ನುವಂಥ ಸಾಧಕವನ್ನು ಪ್ರತಿ ನಲ್ಲಿಗೆ ಅಂದರೆ ಕೊಳವೆಗೆ ಅಳವಡಿಕೆ ಮಾಡಬೇಕು ಅನ್ನುವಂಥ ಒಂದು ತಾಕೀತನ್ನು ಕೂಡ ಜಲಮಂಡಳಿ ಅಧಿಕಾರಿಗಳು ಮಾಡಿರುವಂಥದ್ದು. ಆದರೆ ಇದು ಇಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ, ಇಷ್ಟರ ಮಟ್ಟಿಗೆ ಇದು ಜಾರಿ ಆಗುತ್ತೆ ಅನ್ನುವಂಥದ್ದು ಸದ್ಯಕ್ಕಿರುವಂಥ ಪ್ರಶ್ನೆ. ಮತ್ತೊಂದು ಕಡೆಯಿಂದ ಅಪಾರ್ಟ್ಮೆಂಟ್ಗಳಲ್ಲೂ ಕೂಡ ಅತಿ ಹೆಚ್ಚಿನ ನೀರು ಬಳಕೆ ಆಗ್ತಾ ಇದೆ. ಹೀಗಾಗಿ ಅಪಾರ್ಟ್ಮೆಂಟ್ನಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿಗೆ, ಈಗ ಒಂದು ಅಪಾರ್ಟ್ಮೆಂಟ್ನಲ್ಲಿ 100 ಮನೆ ಇದೆ, ಒಂದು ಮನೆಯಲ್ಲಿ 10 ಜನ ಇದ್ದಾರೆ, 100 ಮನೆಯಲ್ಲಿ 1000 ಜನ ಇರ್ತಾರೆ. ಹಾಗಾಗಿ ಒಬ್ಬನಿಗೆ 5 ಲೀಟರ್ ಮಾತ್ರ ನೀರು ಒಂದು ದಿನಕ್ಕೆ ಕೊಡಬೇಕು ಅನ್ನುವಂಥ ಒಂದು ತಾಕೀತನ್ನು ಕೂಡ ಅಪಾರ್ಟ್ಮೆಂಟ್ ಅಸೋಸಿಯೇಷನ್ಗಳಿಗೆ BWSSB ಅಧಿಕಾರಿಗಳು ಮಾಡಿರುವಂತಂದ್ರೆ, 100 ಮನೆ ಇರೋ ಒಂದು ಮನೆಯಲ್ಲಿ 10 ಜನ ಇದ್ದು 100 ಮನೆ ಇದ್ರೆ ಅಂತ ಕಡೆ 1000 ಜನ ಇರ್ತಾರೆ. ಆ 1000 ಜನರಿಗೆ ಪ್ರತಿದಿನ 5 ಲಕ್ಷ ನೀರನ್ನ ಮಾತ್ರ ಒಂದು ಅಪಾರ್ಟ್ಮೆಂಟ್ಗೆ ಪೂರೈಕೆ ಮಾಡಬೇಕು ಅನ್ನುವಂಥದ್ದು BWSSB ಅಧಿಕಾರಿಗಳ ಮಾತು. ಆದರೆ ಇದು ಎಷ್ಟರ ಮಟ್ಟಿಗೆ ಜಾರಿ ಆಗುತ್ತೆ ಅನ್ನುವಂಥದ್ದೇ ಸದ್ಯಕ್ಕಿರುವಂಥ ಪ್ರಶ್ನೆ. ಇದರ ನಡುವೆ ಕಟ್ಟಡಗಳಿಗೆ ನೀರನ್ನು ಬಳಸ್ಕೊಳ್ತಾ ಇದ್ದಾರೆ, ಕುಡಿಯುವ ನೀರನ್ನ, ಅದನ್ನು ಕೂಡ ಬಳಸ್ಕೋಬಾರ್ದು. ಇದ್ರ ಬಗ್ಗೆ BBMP ಕೂಡ ಕಾಳಜಿ ವಹಿಸಬೇಕು ಅನ್ನುವಂಥ ಒಂದು ಪ್ರಸ್ತಾವನೆಯನ್ನ, ಮನವಿಯನ್ನ ಜಲಮಂಡಳಿ ಅಧಿಕಾರಿಗಳು BBMPಗೆ ಕೂಡ ಮಾಡಿರುವಂಥದ್ದು. ಒಟ್ಟಾರೆ ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಬರದ ಪರಿಸ್ಥಿತಿ ಮತ್ತಷ್ಟು ತೀವ್ರ ಆಗ್ತಾ ಇರುವಂಥದ್ದು. ನಾವು ಬಳಸುವಂಥ ಪ್ರತಿಯೊಂದು ಹನಿ ಕೂಡ ಲೆಕ್ಕ ಇಟ್ಕೊಂಡು ಬಳಸಬೇಕಾಗಿರುವಂಥ ಪರಿಸ್ಥಿತಿಯಲ್ಲಿ ನಾವು ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಎಡ್ವಿನ್ ಜೊತೆ ಅಶೋಕ್ ಮಿಲ್ಕಿ, News 8 Bengaluru.